ಫ್ಯಾಕ್ಟರಿಯ ಲಾಬಿಗಳಿಗೆ ಈ ಸರ್ಕಾರ ಇರೋದ್ರಿಂದ ಇವತ್ತು ಗುರ್ಲಾಪುರದಲ್ಲಿ ಲಕ್ಷಾಂತರ ಜನ ಬಿಸಿಲಲ್ಲಿ ಕೂತಿದ್ದಾರೆ. ಇದಕ್ಕೆ ಈ ಸರ್ಕಾರದ ನಿರ್ಲಕ್ಷ್ಯ ಕಾರಣ ಅಂತ ಹೇಳಿ ಈ ಸರ್ಕಾರಕ್ಕೆ ನಾನು ಆರೋಪವನ್ನು ಮಾಡ್ತೇನೆ. ಈಗ ಮಹಾರಾಷ್ಟ್ರದಲ್ಲಿ ಹೇಗೆ ಕೊಟ್ರು, ಯುಪಿಯಲ್ಲಿ ಹೇಗೆ ಕೊಟ್ರು, ಗುಜರಾತ್ ಅಲ್ಲಿ ಹೇಗೆ ಕೊಟ್ರು, ಹಾಗೆ ಕರ್ನಾಟಕದಲ್ಲಿ ನೀವು ಕೇಳುವಂತಹ 3500 ರೂಪಾಯಿ ಒಂದು ಟನ್ನಿಗೆ ಇದು ನ್ಯಾಯವಾಗಿದೆ. ಅವರು ಕೊಡ್ಲೇಬೇಕು, ಕೊಡ್ಲಿಲ್ಲ ಅಂದ್ರೆ ಅವರಿಂದ ಕಿತ್ಕೊಳ್ಬೇಕು ಅಂತ ಹೇಳಿ ನಾನು ನಿಮ್ಮ ಜೊತೆಗೆ ಹೋರಾಟ ನಿಲ್ತೇನೆ. ಹಾಗಾಗಿ ಎರಡನೇದಾಗಿ ಏನು ರಿಕವರಿಯನ್ನ ಫ್ಯಾಕ್ಟರಿ ಅವರು ಕೊಡ್ತಾ ಇದ್ದಾರೆ. ಇದು ಹೆಂಗಾಗಿದೆ ಅಂದ್ರೆ, ಕಳ್ಳತನ ಮಾಡಿದವನಿಗೆ ನೀನೇ ಶಿಕ್ಷೆ ಕೊಡು ಅಂತ ಹೇಳ್ದಂಗಾಗಿದೆ. ಕಳ್ಳನಿಗೆ ನಿನ್ನ ಬಗ್ಗೆ ನೀನೇ ತೀರ್ಪು ಕೊಡು ಅಂತ ಹೇಳ್ದಂಗಾಗಿದೆ. ಫ್ಯಾಕ್ಟರಿ ಅವನು ರಿಕವರಿ ಜಾಸ್ತಿ ತೋರಿಸಿದ್ರೆ ನಿಮಗೆ ದುಡ್ಡು ಕೊಡಬೇಕು, ರಿಕವರಿ ಕಡಿಮೆ ತೋರಿಸಿದ್ರೆ ಕಡಿಮೆ ಕೊಡಬೇಕು. ರಿಕವರಿಯನ್ನ ತೆಗಿಯೋರು ಯಾರಾಗ್ಬೇಕಿತ್ತು? ರೈತರು ಆಗ್ಬೇಕಿತ್ತು. ಆದ್ರೆ ತೆಗಿತಾ ಇರೋರು ಯಾರು? ಫ್ಯಾಕ್ಟ್ರಿ ಅವರು. ಹಾಗಾಗಿ ಇವತ್ತೇನು ಮಾನ್ಯ HK Patil ಅವರು ಬರ್ತಾರೆ, ರಿಕವರಿ ಲ್ಯಾಬೋರೇಟರಿಯನ್ನ ಸರ್ಕಾರ ತಕ್ಷಣಕ್ಕೆ ಓಪನ್ ಮಾಡಬೇಕು. ಅದರ ನಿರ್ವಹಣೆ ಮಾಡೋದಕ್ಕೆ ರೈತ ಸಂಘಕ್ಕೆ ಜವಾಬ್ದಾರಿ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನ ಮಾಡ್ತೇನೆ. ಮೂರನೇದಾಗಿ, ತಾವೇನು ಕೇಂದ್ರ ಸರ್ಕಾರಕ್ಕೆ ಶುಗರ್ ಕೇನ್ ಸ್ಯಾಂಪ್ಲರ್ ಅಂತ ಹೇಳಿ ಏನು ಮಷಿನ್ ಇದೆಯಲ್ಲ, ಅದೇನು ನೂರಾರು ಕೋಟಿ ಮಷಿನ್ ಅಲ್ಲ ಅದು. ಸರ್ಕಾರ ಒಂದು ಅಡ್ವರ್ಟೈಸ್ ಕೊಡೋದಕ್ಕೆ 100 ಕೋಟಿ ಖರ್ಚು ಮಾಡ್ತಾ ಇದೆ. ರೈತರಿಗೆ ನ್ಯಾಯವಾದ ಬೆಲೆ ಕೊಡೋದಕ್ಕೆ ಒಂದು ಮಿಷನ್ ಅನ್ನ ಈ ಸರ್ಕಾರ ಖರೀದಿ ಮಾಡೋ ಯೋಗ್ಯತೆ ಇಲ್ವಾ ಈ ಸರ್ಕಾರಕ್ಕೆ? ಹಾಗಾಗಿ ನ್ಯಾಯವಾಗಿ ಈ ರಾಜ್ಯ ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕು. ಯಾರದ್ದೇ ಶುಗರ್ ಫ್ಯಾಕ್ಟರಿ ಇರಲಿ, ಕಾಂಗ್ರೆಸ್ನವ್ರ.